ಎಲ್ಲರಿಗೂ ನಮಸ್ಕಾರ, welcome back to my channel. ತುಂಬಾ ಬೇಗ ಮಾಡುವಂತಹ ಮಸೂರು ಬೇಳೆ ಸಾರು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಇವತ್ತು. ಇಲ್ಲಿ ನಾನು 1 ಕಪ್ನಷ್ಟು ಮಸೂರು ಬೇಳೆಯನ್ನು ಚೆನ್ನಾಗಿ ವಾಶ್ ಮಾಡಿ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಫುಲ್ ಬೆಳ್ಳುಳ್ಳಿ, 2 ದೊಡ್ಡ ಟೊಮ್ಯಾಟೊ, 1 ದೊಡ್ಡ ಈರುಳ್ಳಿ, ಕೊತ್ತಂಬರಿ ಸೊಪ್ಪು 2 ಟೀ ಸ್ಪೂನ್, ಹಸಿಮೆಣಸು 2, 1/4 ಟೀ ಸ್ಪೂನ್ ಅರಿಶಿನ ಪುಡಿ, 1 ಟೀ ಸ್ಪೂನ್ ಸಾಂಬಾರ್ ಪೌಡರ್, ಉಪ್ಪು ರುಚಿಗೆ ತಕ್ಕಷ್ಟು, 1 teaspoon Kashmiri chilli powder, 1 teaspoon ಕೊಬ್ಬರಿ ಎಣ್ಣೆ. ಹಾಗೆ ಇದಕ್ಕೆ ಅರ್ಧ ಲೀಟರ್ ನೀರನ್ನು ಹಾಕಿ ನಂತರ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಲೋ ಫ್ಲೇಮ್ನಲ್ಲಿ 6 ವಿಸಿಲ್ ಬರಲು ಬಿಡಿ. ಕಂಪ್ಲೀಟ್ಲಿ ಕೂಲ್ ಆದ ನಂತರ ಚೆನ್ನಾಗಿ ತಿರುಗಿಸಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಹೀಗೆ ಚೆನ್ನಾಗಿ ತಿರುಗಿಸ್ತಾ ಇರಿ. ಚೆನ್ನಾಗಿ ತಿರುಗಿಸಿದ ನಂತರ ಒಂದು ಸಣ್ಣ ಪ್ಯಾನ್ನಲ್ಲಿ 2 ಟೀ ಸ್ಪೂನ್ ಕೊಕೊನೆಟ್ ಆಯಿಲ್, ಸಾಸಿವೆ 1/4 ಟೀ ಸ್ಪೂನ್, ಇಂಗು ಇಂಚಿನಷ್ಟು, ಜೀರಿಗೆ 1/4 ಟೀ ಸ್ಪೂನ್, ರೆಡ್ ಚಿಲ್ಲಿ 1, ಬೇವಿನ ಸೊಪ್ಪು 2 ಟೀ ಸ್ಪೂನ್.
ಈಗ ಈ ಒಗ್ಗರಣೆಯನ್ನು ರೆಡಿಯಾದ ಬೇಳೆ ಸಾರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ನಾನು ಬೇಳೆ ಸಾರನ್ನು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ನೀರಾಗಿ ಬೇಕು ಅಂತಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ. ಸೊ ಈ ಥರ ಗಟ್ಟಿಯಾಗಿ ಬೇಳೆ ಸಾರು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಇಡ್ಲಿ, ದೋಸೆ, ನಾನ್ಗೆಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಬಿಸಿ ಬಿಸಿಯಾದಂತಹ ಬೇಗನೆ ಮಾಡುವಂತಹ ಬೇಳೆ ಸಾರು ರೆಡಿ.